ಕಾಲೇಜಿಗೆ ಬರೇ ಟೈಮ್ ಆತ, ಬಸ್ ಗಿಸ್ ಏನ್ ಸಿಗಂಗಿಲ್ಲ ಮೊದ್ಲ.
ಏ ವಾ ಮುದ್ದಿನ ಮಗಳ ಪ್ರೀತಿ, ಏನ್ ಮಾಡಕ್ ಕುಂತೇವ?
ಆ ರೊಟ್ಟಿ ಬಡಾಕ್ ಹೊಂಟೇನಿ. ದಿವ್ಸ ಬ್ಯಾಗ್ ಹಾಕೊಂಡ್ ಎಲ್ಲಿ ಹೋಗ್ತೇನಿ? ಕಾಲೇಜ್ ಹೊಂಟೇನಿ.
ಆಯ್ತು ಹೋಗ ಮಗಳ, ಬಿಸಿಲಾಗ ಏನ್ ಮಾಡಕ್ ಹೋಗ್ತೀವ? ಮಾವನ್ ಕರ್ಕೊಂಡ್ ಹೋಗ.
ಕಳಸರ್ ಕಳಸ್, ಮೊದ್ಲ ಟೈಮ್ ಆಗೈತಲ್ಲಿ. ಒಬ್ಬೇಕೆ ಹೋಗ್ಬೇಕಂದ್ರ ಇವೊಬ್ಬ ನಮ್ಮಪ್ಪ ನಮ್ಮ ಮಾವ ಒಬ್ಬ ಕಳಿಸ್ಬಿಡ್ತಾನ. ಅವ ಮೊದ್ಲ ಸುಮ್ನ ಬರಂಗಿಲ್ಲ, ವಟ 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 ಅಂತ. ಜಲ್ದಿ ಕಳಸ.
ತಡಿ ಬಾ. ಏ ಹುಚ್ಚಪ್ಪ ವಾಲೆ,
ಆ ಬಂದೆ ಬಂದೆ. ಏ ಮಂಗೇಶ ಮಾಮ ಕೈ ಕೊಡು. ಏನೋ ನೀ ಏನ್ ನಿನ್ ಕಡೆ ದಮ್ಮ ಇಲ್ಲ ಏನ?
ಏನಿಲ್ಲ ನನ್ನ ಕೆಡಿದ್ಯಲ್ಲ ನೀ. ಏ
ಅವಾಗ ನೋಡಿದ್ರೆ ಕಿರಿಕಿರಿ ಮಾಡ್ತೀರಿ. ನೀ ಏನಾತ ಈಗ?
ನಿಮ್ಮ ಅಕ್ಕನ ಸಂಬಂಧ ಎಲ್ಲ ಆಗಿ ಹೋಗೈತಿ, ಕೆಡಿ ಬಿಟ್ ನೋಡ.
ಎದಕ್ ಕರ್ದೀನಿ? ನೀ ಎದಕ್ ಕರ್ದೀನಿ ಈಗ?
ಹೋಗಿ ಬಸ್ ಸ್ಟ್ಯಾಂಡ್ ಮಟ್ಟ ಪ್ರೀತಿ ಬಿಟ್ಟು ಬಾ.
ಯಾವಾಗ ನೋಡಿದ್ರೆ ನನಗೆ ಕೆಲ್ಸ ಐತಿ. ನೀ ಎರಡ್ ರೂಪಾಯಿ ಕೊಡ್ತೀನಿ ಅಂದ್ರೆ ಹೋಗ್ತೇನೆ ನೋಡಿ, ಬಿಡಾಗಿಲ್ಲ ಅಂದ್ರೆ ಹೋಗಂಗಿಲ್ಲ.
ಏ ರೊಕ್ಕ ರೊಕ್ಕ ಅಂತೇಳಿ ಬರೀ ಎದಕ್ಕವ?
ಎದಕ್ಕ ಪೇಪರ್ ಬಿಡ ತಗೋತೀನಿ, ಪೇಪರ್ ಬಿಡ.
ಹಾ ಎಲ್ಲಿ ಸಿಗ್ತಿ ಅವನು?
ಎಲ್ಲಂದ್ರೆ ಚುಚ್ಚಾಕ
ಸುತ್ತಾಕ ಕೊಡ್ತಾನ ಹೋಗ್ಬರೋಗ, ಕೊಡ್ತಾನ ಹೋಗ್ಬರೋಗ.
ಕೊಡ್ ಕೊಡ್ ಮತ್ತೆ.
ಬರೀ ಇದಾಗ್ತದ ಎಲ್ಲ ನಿನಗೆ ಐತ್ ಹೋಗೋ ಮರ.
ಅರೆ ಅವಾಗ ನೋಡಿದ್ರೆ ಕೆಲ್ಸನ ಹಸ್ತಿರ್ತಿ.
ಹೋಗ ಹೋಗ ಹೋಗ, ಬಿಟ್ಟು ಬಾ ಪ್ರೀತಿನ.
ಹ್ಮ್ ಬಾ ಬಾ.
ಏ ಹುಚ್ಚ ಮಾಮ,
ಹಾ ಏನಂತೆ?
ಚಪ್ಪಲ್ ಹಾಕೋತೇನೆ ಹಂಗ ಬರ್ತಿ?
ಹಾ ಚಪ್ಪಲ್ ಹಾಕೋತೀನಿ, ಒಂದೇ ನಿಮಿಷ.
ಏನ್ ಹುಚ್ಚಗತೆ ಅದನ್ನ ಆಗಂಗಿಲ್ಲ ಒಂಚೂರು.
ಹಾ ನಡಿ ಹೋಗೋಣ.
ಏ ನನ್ನ ಮಗಳ ಛತ್ರಿ ಅಯ್ಯೋ ನಳಿಗೆ.
ಛತ್ರಿ ಎರಡ್ ರೂಪಾಯಿ ಕೊಡ್ಬೇಕು ನೀವು.
ಹಾ ಹಾ ಕೊಡ್ತಾನ ಹೋಗ.
ನೀ ತುಂಬಿ ಬಾ,
ಮಗಾಚೆ
ಒಂದೇ ನಿಮಿಷ ತಡಿ.
ಮಗರ್ಕ ದಾಟ್ಸ್ಕೋ,
ಹಾ ಹಾ ಹಿಡಿತೀನಿ, ಬಾ ತಂಗಿ.
ಗಟ್ಟಿ ಹಿಡ್ಕೋ. ಹಾ ಹಾ.
ಹಾ ಹೋ
ಏಯ್ ಛತ್ರಿ ಏರಿಸ್ತೇನೆ, ಹಂಗ ಹಿಡ್ಕೊಂಡ್ ಹೋಗ್ತಿ?
ಹಾ ಏ ಹೌದ್ ತೆಗಿಬೇಕಲ್ಲ ಅದು. ಹಾ
ಏನ್ ಬಿಸಿಲೈತೆಪ್ಪ. ಏ ಮಾಮ,
ಹಾ ಏನಾತ? ಎಲ್ಲಿದ್ದೀನಿ? ಜಲ್ದಿ ಬಾ ಬಾ ಬಾ, ಜಲ್ದಿ ಜಲ್ದಿ ಬಾ.
ಅಯ್ಯೋ ಸುಂದ್ರಿ ನಾನ ನೀನ
ಏನ್ ಛತ್ರಿ ಇದೆ? ಹಾ ನಡಿ, ನಿಮ್ ಮುನ್ನಡಿ ಮುನ್ನಡಿ.
ಸುದ್ದ ಅವನ್ನ ಕಳ್ಸಾನ್ಪ ನಮ್ಮಪ್ಪ. ಅವಂಗೂ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ಲ. ಮತ್ ನನಗ್ ಹೊರಗ ಹಾಕ್ತಾರ ಮಾಮ. ಬಸ್ ಬೇರೆ ಎಲ್ಲಿ ಹೋತಾನೆ, ಬಾರ ಜಲ್ದಿ ಜಲ್ದಿ.
ಏ ಇನ್ನೂ ಹೋಗಿಲ್ಲ ಬಸ್, ತಡಿ ಒಂದ್ ನಿಮಿಷ, ಬಸ್ ಬರ್ತೈತಿ. ಇಲ್ಲೈತಿ ಸ್ಟಾಪ್. ಅದು ಇರ್ಲಿ, ನಮ್ ಇಬ್ರುದ ನಿಮ್ಮ ಅಪ್ಪ ಜೊತೆ ಮದ್ವಿದ್ ಮಾತಾಡ್ಬೇಕಿತ್ತಲ್ಲ.
ಹೇಳ. ನಿನ್ನ ಮಕ ನೋಡಿ, ನಮ್ಮ ಮಕ ನಿಂದ.
ಏನಾಗೈತ್ ನನ್ ಮಕ್ಕಾಗ?
ನಾನ ಎಲ್ಲಾ ಇದ್ದವಂಗ್ ಮದ್ವೆ ಆಗಾಕದೇನಿ.
ನನ್ ಕಡೆ ಏನ್ ಕಡಿಮೆ ಐತಿ ನೋಡ, ಕಾಲಾಗ ಬೂಟ್ ಐತಿ, ಒಂದ್ ಸೈಡ್ಗೆ ಚಪ್ಪಲ್ ಐತಿ, ಚಲೋ ಚಲೋ ಕೂದ್ಲ ಬಿಟ್ಟೇನಿ, ಇಂಪಾರ್ಟೆಂಟ್ ಗಾಗಲ್ ಐತಿ, ಮತ್ತೇನ್ ಬೇಕು ನಿನಗ?
ಎಲ್ಲಾ ಐತಿ, ಮೇನ್ ಏನ್ ಬೇಕ್ ಅದ ಇಲ್ಲ ನಿನ್ ಕಡೆ.
ಹಾ ನನ್ ಕಡೆ ಏನಿಲ್ಲ, ಎಲ್ಲಾ ಐತಿ ನನ್ ಕಡೆ. ಅರ್ಬಿ ಬಿರ್ಬಿ ಎಲ್ಲ ಅದಾವ ನನ್ ಕಡೆ. ಏನ ಎಲ್ಲಾ ಐತಿ ನನ್ ಕಡೆ. ನೀ ಏನ್ ಹೇಳಾಕ್ತಿ ನನಗ?
ಅದಕ್ಕ ಅನ್ನೋದ್ ನಮ್ಮಪ್ಪ ಹುಚ್ಚ ನೀ ಅಂತ. ಬುದ್ಧಿನ ಇಲ್ಲ ಓ ಮಾಮ ನಿನ್ ಕಡೆ.
ಏ ಬುದ್ಧಿ ತಗೊಂಡ್ ಏನ್ ಮಾಡ್ತಿ? ಇರೋಗ ಜೀವನ ಮಾಡಕ್ ಏನ್ ಬುದ್ಧಿ ಬೇಕನ ನಿನಗ? ನಡಿ ಭಾಷಣ ಕಾಲೇಜ್ ಕಳಿಸ್ತೀನಿ ನಿನಗ.
ಅಯ್ಯಯ್ಯ ಅಲ್ಲ ಮಾಮ, ಛತ್ರಿ ಅದಕ್ ಮುಚ್ಕೊಂಡ್ ಇಟ್ಕೊಳಕ್ ತಗೊಂಬಂದೇನ? ಏರಿಸ್ಬೇಕ್ ಬೇಡ, ಅದ ಏರ್ಸ್ತ ಏನಂತ ಈಗ?
ಹ್ಮ್ ಹಾ ಏರಿಸ್ತೀನಿ ಏರಿಸ್ತೀನಿ.
ಬಸ್ ಸ್ಟ್ಯಾಂಡ್ ಇಲ್ಲೇ ಬಂತ ಈಗ ಏರಸ್, ಅದಕ್ಕ ಹುಚ್ಚ ಅನ್ನೋದ್ ನಿನಗ.
ಇರ್ಲಿ ಇರ್ಲಿ ಬಾ, ನಿನ್ನ ಕಳಿಸ್ತೀನಿ ಮೊದಲು ಕಾಲೇಜ್.
ಕಮಾನು ಡಾರ್ಲಿಂಗ್, ಯಾವಾಗ ಬರುತ್ತ?
ಬರ್ತಾಳ ಬರ್ತಾಳ. ನೈಂಟಿ ನೈನ್ ಅದುಲ್ಲ.
ಬಂದೇ ಬಿಟ್ಲ.
ಏ ಹುಚ್ಚಪ್ಪದ ನೋಡ್ಲಿ ಅವ್ನ್ ಆಕಿ ಜೋಡಿ. ಯಾವತ್ತು ನೋಡಿ ಛತ್ರಿ ಓಪನ್ ಮಾಡ್ಕೋದ್ ಬೆನ್ನ ಹತ್ತಿರ್ತೈತ್ಲ ಇದು.
ಅಲ್ಲಿ ಅಲ್ಲಿ ಮೂರ್ ತಿಂಗಳ ಆತವ್ ಪಟಾಯ್ಸಾಕತ್ತೀವಿ, ನೈಂಟಿ ನೈನ್ ಅದು ವಾಪಸ್.
ನನ್ನ ಅಷ್ಟ ಆಗ್ಯಾವ.
ನೀನು ಅಷ್ಟಾಗ್ಯಾವ, ಇದೊಂದಾರ ಹಂಡ್ರೆಡ್ ಅದು.
ಹಾ, ಇಬ್ರು ಕುಡಿಸೆ ಮಾಡೋದ್ ನೋಡ.
ಇಬ್ರು ಕುಡ್ಸಿ ಹೆಂಗ್ ಮಾಡಕ್ ಬರ್ತೈತ್ಲೆ?
ಏ ಲವ್,
ಹಂಗಾರ ಅನ್ನ ಮತ್ತ. ಹೌದು, ಮತ್ತ ಮದ್ವೆ ಆದ್ರ ಅವಾಗ ಇಬ್ರು ಕುಡ್ಸೆ ಮಾಡುದನ.
ನೀನ್ ನೀ ತಿಳ್ಕೊಬೇಕು. ಆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಣ.
ಆಯ್ತು, ನೀ ಅದನ್ನ ಹೊತ್ತಿಗೆ ನಾ ಮ್ಯಾಗಿಲ್ದ ಹೊತ್ತಕ್ಕೇನಿ.
ಏನ್ ಒತ್ತುನ್ಲ ಏ ಕೈಕಾಲ್ ಹೊತ್ತಾಗ ಮಾಡ್ಕೊಳ ಅವ್ರಿಗೆ.
ಕೈಕಾಲು ಒಪ್ಪ. ಹ್ಮ್ ನೋಡೋಣಂತೆ. ಆ ಹುಚ್ಚಪ್ಪನ ಹಗರ್ಕ ಟೊಪ್ಪಿಗೆ ಹಾಕುನ
ಅವ್ನ್ ನೋಡಿ ಅವನಿಗೂ ಬರ್ತೈತಿ ಮಾರ್ರೆ, ಅವಾಗ ಏನ್ ಟೊಪ್ಪಿಗೆ ಹಾಕೋದು?
ನಗತಾನ ಅಲ್ಲ. ಆಕೆ ನೋಡಿ, ಅಲ್ಲ ಆಕೆ ನೋಡಿದ್ರ ಮಸ್ತ್ ಅದಾಳಪ್ಪ.
ಅವ್ ನೋಡ, ಅವನ್ ಚಸ್ಮಾ ನೋಡ, ಅದಕ್ಕ ಬೆನ್ನ.
ಏನು ಇದು ಬಸ್ಸ ಬರ್ತಾ ಇಲ್ಲ ಅಲ್ಲ, ಇಲ್ಲ ಬೇಜಾರಾಗಿದೆ ನಿನ್ ನಿಂತೆ. ಎಷ್ಟೊತ್ತ ಟೈಮ್?
ಟೈಮ್ ಜಾಸ್ತಿ ಆಯ್ತು ಮಾಮ.
ಈ ನೋಡಿದ್ ನೋಡಿದ್ಲ, ಏ ನೋಡಿದ್ಲು ನೋಡಲ್ಲಿ. ಏ ಏ ಎಬಡೇಸಿ ನೋಡಲ್ ನೋಡು, ಹೆಂಗ್ ನೋಡತ್ತಾಳ ನೋಡು.
ನನಗ್ ನೋಡಿ ಆಕೆ ಬೇಕಾಳಕ್ಕೆ ಪಟಾಯಿಸ್ಕೊಂಡ.
ತಡದಾರ ತಡಿಯ, ಮೊದಲು ಚಲೋ ಸ್ಮೈಲರ್ ಕೊಡ್ಲಿ. ತಡಿ ತಡಿ,
ಪ್ರೀತಿ, ಬಸ್ ಬಂದೈತಿ, ನೀ ಬಸ್ನಾಗ ಹೋಗ್ಬಿಡ.
ಹಾ
ನಾ ಹೋಗಿ ನಿಮ್ಮ ಅಪ್ಪ ಹತ್ರ ಎರಡ್ ರೂಪಾಯಿ ಇಸ್ಕೊಂಡು ಪೇಪರ್ ಮಾಡೋದ್ ಹೋಗೋತೀನಿ.
ಏ ಮಾಮ, ಈ ಬಸ್ ಬಾಳ್ ರಶ್ ಐತೆ, ನೆಕ್ಸ್ಟ್ ಬರ್ತೈತ್ಲ ಬಸ್, ಆ ಬಸ್ಸಿಗೆ ಹೋಕೇನ.
ಹಾ ನೀ ಏನ್ ಮಾಡ್ತೀನಿ ನೋಡಿ, ನಾ ಹೋಗ್ತೀನಿ ಮನಿಗೆ, ಎರಡ್ ರೂಪಾಯಿ ತಗೋತೀನಿ ನಾನು.
ಹೋಗ್ ಹೋಗ್ ನೀ.
ಸಾರಿ ಸಾರಿ. ಏ ಹುಚ್ಚ ಹೋದ್ಲಿ, ಹುಚ್ಚ ಹೋದ್ಲಕ್ಕ ಒಬ್ಬಿಕ್ನೆ ಅದಾಳಿ, ಒಬ್ಬಿಕ್ನೆ ಅದಾಳ ಅಲ್ಲಿ.
ನಂಗೂ ಕಣ್ಣು ಕಾಣಕತೈತ ಹೊಂಟಿದ್ ಅಕ್ಕಿ ಒಬ್ಬಕ್ ನಿಂತಿದ್ ನನಗೂ ಕಾಣತೈತಿ. ಹಿಂದ ಮುಂದ ನೋಡ ಒಂದಿಟ್ಟ
ಏ ಹೋಲ್ ಬಿಡು, ನಡಿಯೋ ಹೋಗುನಲ್ಲ. ಏ ನೋಡೇನು ಬಾರೋ. ಏ ನೀ ಬರಾವಿಲ್ಲೋ?
ನಾ ಮೆಜರ್ಮೆಂಟ್ ತಂದಿಲ್ಲ ಅಲ್ಲೇ ಲೈನ್ ನೋಡ್ಯಾಕ.
ಏ ಮಾರಾಯ, ಆ ಲೈನಲ್ಲೋ
ಹ
ಬರ್ತೀಯ ಇಲ್ಲೋ? ಏ ನೋಡಕ
ನಂಗೂ ಕಾಣಕತ್ತಾಳ ಆಕಿ,
ಬಾರೋ ಹೋಗುನು ಬಾ.
ಮೈಲ್ ಕೊಡಾಕತ್ತಾಳ. ಹೋಗಿ ಕೇಳುಂಬ.
ಅದಕ್ಕೆ ಹೇಳ್ತೀನಿ ಕೇಳೋನು ಬಾರೋ ಹೋಗಿ.
ನನಗ್ ಬಿತ್ರ ನನಗ, ನಿನಗ್ ಬಿತ್ರ ನಿನಗ.
ಇರುವಾಲ್ ತಕ್ ನಡ್ದಾರ ನಡಿ, ಇಲ್ಲ ನಿಂದ್ರ ಅವನ.
ಹಲೋ, ಎಕ್ಸ್ಕ್ಯೂಸ್ ಮೀ,
ಒಂದ್ ಸ್ವಲ್ಪ ಈ ಕಡೆ ನೋಡ್ರಲ್ಲ.
ಯಾರು ನೀವ?
ಹೇಳಲ್ಲ ಅನ್ನಕ್ಕೆ ನಮ್ ಬಗ್ಗೆ. ನಾ ಹೇಳ್ತೇನೆ ನಾ ಹೇಳ್ತೇನೆ ಹೇಳ್ತೇನೆ.
ಏ
ನೀ ಸಿಂಗಲ್ ಅದಿರ ಅಥವಾ ಡಬಲ್ ಅದಿರ?
ಆ
ಇಲ್ಲ, ಅಪ್ಲಿಕೇಶನ್ ಹಾಕಾಕ್ರಿ.
ಏನ್ ಅಪ್ಲಿಕೇಶನ್ ಅದು ಮಾತಾಡತ್ತೀರಿ?
ಲವ್ ಮಾಡ್ತೀವಿ ನಿಮಗ ನಾವು.
ಏ, ನಾ ಲವ್ ಮಾಡತ್ತೇನ್ ಆಕಿಗೆ.
ಏ ಸರಿ, ನಾ ಲವ್ ಮಾಡ್ತೇನೆ ನಿಮ್ಗೆ.
ನಾ ಲವ್ ಮಾಡ್ತೇನ್ಲೇ.
ಏ ಒಂದ್ ನಿಮಿಷ, ಇಬ್ರು ಕೂಡ ಮಾಡತ್ತೀವಲ್ಲ?
ಹಾ
ಫಸ್ಟ್ ಇಬ್ರು ಡಿಸೈಡ್ ಮಾಡ್ರಿ, ಯಾರ್ ಮಾಡತ್ತೀರಿ ಏನ್ ಹೇಳತ್ತೀರಿ ಅನ್ನೋದ. ಆಮೇಲೆ ನನಗ್ ಬಂದ್ ಹೇಳ್ರಿ ನೀವು.
ರೀ, ನಾವ್ ಇಬ್ರು ಲವ್ ಮಾಡತ್ತೇವ್ರಿ.
ಇಬ್ರು
ಏನು ಈಕಿ
ಏನ್ ಹೋಯ್ಕಿ ಮದ್ವಿಕ್ಕಿಂತ ಮುಂಚೆಗೆ ಅವ್ವ ಅನ್ನಕತ್ತಾಳ.
ಮತ್ ಹೆಂಗ್ ಮಾಡುದು
ಏ, ಅವ್ನ ಹುಚ್ಚಿಗೆ ಏನ್ ಬೀಳ್ತಾಳಕಿ? ಬಿದ್ರ ನಮ್ಗ ಬೀಳ್ಬೇಕು.
ಹಂಗತ್ತೇನ?
ನೀವ್ ದನ ಅದಿರಿ, ಮನ್ಸ ಗಿನ್ಸ ಅದಿರಿ, ನಡ್ರಿ ಮಂಗ್ಯಾನ್ ಮಕ್ಕಳ.
ಏ,
ಏನು ಈಗ ಈ ನಮೂನಿ ಬೈತಾಳ ಈಕಿ?
ಮದ್ವಿಕ್ಕಿಂತ ಮುಂಚೆಕ ಭಯ ಆಗತ್ತಾಳ, ಮದ್ವೆ ಆದ್ಮೇಲೆ ಬೈಯಿಲ್ಲ ಅಂದ್ರೆ ಏನ್ ಕಾರಣ? ಬೈದ ಬೈತಾಳಕ್ಕೆ ಆಗಿದ್ದಾಗಲ್ ತಕ್ಕ ನೈಂಟಿ ನೈನ್ ಆಗ್ಯಾವ.
ಏ ಮಾಡ್ದ ಖರೆ ಐತಿ.
ಇದೊಂದು ಟ್ರೈ ಮಾಡೇ ಬಿಡುನು.
ನಡಿ ನಡಿ,
ಮೇಡಮ್, ನಾ ಲವ್ ಮಾಡಾಕತ್ತೀನ್ರಿ ನಿಮಗೆ.
ದೂರ ನಿಂತ್ ಮಾತಾಡ್ರಿ.
ನಾನು ಮಾಡ್ತೇನ್ರಿ ಲವ್.
ನಾ ಬಿಡುದಿಲ್ಲ ರೀ, ಎಷ್ಟೋ ಆಗ್ಲಿ ರೀ, ಒಂದ್ ಡಜನ್ ಮಕ್ಕಳು ಹರಿದು ಕೊಡ್ತೀನ್ರಿ.
ಅದ್ರಾಗ ಒಂದ್ ಪ್ಲಸ್ ಜಾಸ್ತಿ ರೀ, ಒಟ್ಟ ಬಿಡುದಿಲ್ರಿ.
ಏ ನಾಚ್ಕೊಳಕತ್ತಾಳ ನಾಚ್ಕೊಳಕತ್ತಾಳ.
ತಡಿಯೋ ತಡಿಯೋ ಪಕ್ಕಾರ್ಲೆ
ಏ ನಿಮ್ಗೇನ್ ಗೊತ್ತಾಕತಿಲ್ಲ, ಇಬ್ಬರು ಹೊಟ್ಟಿಗೆ ಏನ್ ತಿಂತೀರಿ ನೀವ?
ನಾವ್ ಧಾರವಾಡ ಪೇಡ ತಿಂತೇವ್ರಿ,
ನಿಮ್ಮಂಗ ಸ್ವೀಟ್ ಇರ್ತೈತ್ರಿ ಅದ.
ಗೊತ್ತ್ರಿ?
ಹಾ ರೀ,
ಹಿಂಗ್ ಹೇಳಿನ ಎಷ್ಟು ಮಂದಿ ಹುಡುಗರಿಗೆ ಹಾಳ್ ಮಾಡಿರಿ ನೀವು.
ನೈಂಟಿ ನೈನ್ ಆಗ್ಯಾವ್ರಿ.
ನಾಚಿಗೆ ಬರಂಗಿಲ್ಲ ಹಿಂಗ್ ಹೇಳಾಕ.
ಅನ್ಕನ್ಫರ್ಮ್ ರೀ, ಕನ್ಫರ್ಮ್ ಅನ್ನೋದು ನೀವು ಒಬ್ರೇ.
ನೀವ್ ಎಷ್ಟು ಸುಂದರವಾಗಿದ್ದೀರಿ ಹೇಳ್ರಿ. ನಿಮ್ಮನ್ನ ನೋಡಿದ್ರೆ ನಮ್ಗ ತಡ್ಕೊಳಕ್ ಆಗತ್ತಿಲ್ಲ.
ಮತ್ ಇನ್ ಇನ್ನೊಬ್ರದ್ದು ಹೆಂಗ್ ಹತ್ತರಿ?
ಹ್ಮ್
ಇಬ್ರು ಶಾಣ್ಯಾರದ್ರಿ, ಸಗಿರಿ, ನನ್ನ ಬಸ್ ಬಂತ್ ಹೋಕ್ಕೇನ.
ರೀ ಬರ್ರಿ ಇಲ್ಲಿ.
ಬಾಯ್ ಬಾಯ್. ಏ ಬಿಡುದ ಬೇಡ ಸಂಜಿಕ.
ಏ ನೋಡಾಕತ್ತಾಳ ಆಕೆ.
ನೋಡ್ಯಾಳೋ, ನಿನಗೇನ್ ಗೊತ್ತೈತಿ? ಬಾ ನೋಡ್ಯಾಳಕಿ, ಸಂಜಿಕ್ ಬಿಡುದು ಬೇಡ.
ಹೋಗಿ ಕಾಸ ಅವ್ರ ಕಾಲೇಜ್ ಗೊತ್ತ ಹಿಡ್ಕೋತಿದ್ಯಲ್ಲ,
ಏ ಬಿಡ, ವಾಪಸ್ ಇಲ್ಲೇ ಬರ್ತಾ. ಕಾಲೇಜ್ ಹೋಗೋದೊಳಗೆ ಏನೈತಿ, ಬಾದ್ ಗೇಟಿಗೆ ನಿಂದ್ರದಾಕೈತಿ ಅಲ್ಲಿ.
ಅದಕ್ಕಿಂತ ಫಸ್ಟ್ ಬಾಯಿಲಿ ಆ ಹುಚ್ಚಪ್ಪಗ್ ಪಟಾಯಿಸ್ಕೊನು.
ಹುಚ್ಚ ಅದೇನ್ ಪಟಾಸುದು?
ನಾ ಹೇಳುದರ ಕೇಳ, ಅವಂಗ ಕಾಳ ಹಾಕಿದೆ ಅಂತ ತಿಳ್ಕೊ, ಅವನ್ ಮಾವ ಅವದಾನ.
ಹಾ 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 ಹಾ
ಏ ಸಾರಿ, ಆಕಿನ್ ಮಾವ ಅವದಾನ. ಹೌದೇ? ಅವಂಗ ಕಾಳ ಹಾಕಿದಂದ್ರ ಆಕಿ ವಾಪಸ್ ನಮಗ ಬಂದ್ ಕಾಳ ಹಾಕ್ತಾಳೆ.
ಹಂಗತ್ತೇನ? ಪಕ್ಕಾ ನಡಿ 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 ಎಲ್ಲ ಹುಚ್ಚ.
ಲೇ ಮಂಜ ಐತಲ್ಲ, ಏನ್ ಮಾಡುನ್ ಹೇಳ?
ಹ್ಮ್ ಏನ?
ಫಸ್ಟ್ ಅವ್ರ ಅಪ್ಪಾಗ ಮಾಡುನ. ಏ ಅವ್ರ ಅಪ್ಪಾಗ ಪಟಾಯಿಸ್ಕೊನು, ಆಮೇಲೆ ಅವ್ರ ಮಗಳಿಗೆ ಪಟಾಯ್ಸಕ್ ಹಾಗೆ ಈಸಿ ಆಗ್ಬಿಡ್ತೈತಿ.
ಹಾ ಹಾ ಹಂಗತ್ತೇನ? ಮತ್
ಫಸ್ಟ್ ಅದಕ್ಕಿಂತ ಫಸ್ಟ್ ಹೋಗಿ ಅವ್ರ ಅಪ್ಪಾಗ ಪಟಾಯಿಸ್ಕೊಂಡ್ಬಿಡುನ ಅಂತ ನಾನು.
ಏ ಹಂಗ ಮಾಡೋಕೆ ಪಟಾಸುದ್ಕಿಂತ ಕೆಲ್ಸ, ಪಟಾಸುದ್ ಯಾತರ ಪಟಾಸುದು ಅಂದ್ರ ಕೆಲ್ಸ ತಗೊಳೋಣ ಅವ್ನ ಕಡೆಯಿಂದ.
ಹ್ಮ್ ಹ್ಮ್ ಕೆಲ್ಸ ಕೇಳಾರ್ಗಚರ್ ಹೋಗ್ಬಿಡುನು.
ಕೆಲ್ಸ ನಮಗ್ ಕೊಡ್ಪಾ ತನ್ಕಿಸಿಂದ. ಹಾ ಹಂಗ ಮಾಡೋಣ ನಡಿ.
ಹೆಂಗಂದ್ರು ಊರ್ ಗೌಡ ಅದಾನೆ,
ಹಾ ಅವನೇನ್ ಕಮ್ಮಿ ಬಿಡು ಮಗಗ, ದೋತ್ರ ಸುತ್ಕೊಂಡ್ ಎತ್ತರ ಎದ್ದಿರ್ತಾನು. ಬಿದ್ದ ಬಿದ್ದಾನು ಅಲ್ಲೇ ಅವ.
ಕಾಣಕತ್ತೈತಿ ಅಲ್ಲಿ ಒಂದು. ಹ್ಮ್ ಕಾಣಕತ್ತೈತಿ
ನಡಿ ನಡಿ ಹೋಗೋಣ, ಕಾಣತೈತಿ.
ಲುಂಗಿ.
ಏನಾರ ಹೇಳ್ತಿಯಲ್ಲೋ ಮಾವಾಗ ಒಂದಲ್ಲಿ ಮಗನ.
ಗೌಡ್ರೆ ರೀ, ಗೌಡ್ರೆ
ಏನ ಹೆಂಗಸರ್ಗಿತ ಓದಿರ್ತಿಲ್ಲ.
ರೀ, ಗೌಡ್ರೆ, ಏ ಗೌಡ ಮರ್ಯಾದೆ ಕೊಡು ಮಾವ.
ಯಾವ ಗೋಡಾಣವ
ಗೌಡ್ರೆ ಬಿದ್ದಿಲ್ಲ.
ಯಾವ ಬೀಳ್ತಲೆ?
ಚಾಪಿ ಇಲ್ಲ, ಮತ್ತೆ ಚಾಪಿ ಅಲ್ಲಿ ಹೋಗ್ಬೇಕಿಲ್ಲ.
ಏ ಹಾರ ಮಾಸ ಮಕ್ಕೊಂಡ್ ಲೇಪ ನಾನ.
ಗೌಡ್ರೆ, ಅದೆಲ್ಲ ಹೋಗ್ಲಿ ಬಿಡ್ರಿ, ನಾವ್ ಮಾಡಾಕ್ ಬಂದೇವ್ರಿ ನಿಮಗ.
ಹಾ ಹಾ
ಕೆಲ್ಸ ಕೇಳಾಕ್ ಬಂದೇವ್ರಿ.
ಕೆಲ್ಸ
ಹಾ ರೀ.
ಹಾನ್ರಿ ಕೊಡ್ರಲೆ ಗೌಡ್ರ, ನಿಮ್ಮ ಮಗಳಿಗೆ ಇಬ್ರು ಮಂದಿ ಮಾಡಾಕ್ ಬೇಕಾಗ್ಯಾರ ಅಂದ್ರಲೆ.
ಕೆಲ್ಸ ಹಾ ಏನ್ ಮಾಡಾಕ?
ಗೌಡ್ರೆ, ಕೆಲ್ಸ ಮಾಡಕ್ರಿ.
ಹಾ ಕೆಲ್ಸ ಮಾಡಾಕ ಬೇಕಾ ಬೇಕಾಗ್ಯಾರ.
ಅದ ಅದ ಛತ್ರಿ ಹಿಡ್ಕೊಂಡ್ ಅಡ್ಡಾಡಕ್ರಿ, ಕಾಲೇಜ್ಗೆ ಹೋಗ್ತಾರಲ್ರಿ ಅವ್ರು ಮಸ್ತ್ ಅದಾರ್ರಿ.
ಹಾ ಹಾ ವಾಕರ್ ವಾಕರ್. ಹಾ ಹಾ ಹಾ
ಗೌಡ್ರ, ಛತ್ರಿ ಹಿಡ್ಕೊಂಡ್ ಹೋಗೋದಲ್ದ ಮಿಕ್ಕಿ ಮೀರಿತಪ್ಪ ಅಂದ್ರ ಹಿಂಗ್ ಕೈ ಹಾಕಿಸಿಂದ ಎಬ್ಬಸ್ಕೊಂಡ್ ಕರ್ಕೊಂಡ್ ಬರ್ತೀವ್ರಿ ಅವ್ರನ್ನ.
ಹಾ ಹಾ ಏನ ಅವ್ರನ್ನ?
ಹಾ
ಹಾ ಹಾ ಹಾ ಹಾ
ಅಷ್ಟಕ್ಕೂ ಒಂದೀಟು ಕರ್ಗಾಗ್ಲಾರಂಗ ನೋಡ್ಕೋತೀವ್ರಿ ನಾವು.
ಏನ ಮಕ ಮಕ ಮಕ.
ಮಕಾರಿಪ್ಪ.
ಹಾ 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 ಒಟ್ಟ ಇಲ್ಲಿ ಅದ್ರ ಪೂರ್ತಿಗ್ ನೀವು ಕಾಜಿ ಬಿಟ್ಟು ಬಿಡ್ರಿ, ಅದ್ರ ಪೂರ್ತಿಗ್ ನೀವು ಗಾಜಿ ಬಿಡ್ರಿ, ಮುಕ್ ಮಾಡ್ಲಾರ್ದಂಗ್ ಮಾಡ್ತೀವ್ರಿ ಅವ್ರನ್ನ.
ಹಾ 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 ಇಬ್ರು.
ಹಾ ವ್ಯವಸ್ಥಾ.
ಹಾ ಹಾ
ಅದ ಇನ್ನೊಂದ್ ಏನಪ್ಪಾ ಅಂದ್ರೆ, ಅದ ನಿಮ್ ಮನಿಯ ಅಳಿಯ ಮತ್ ಏನ್ರಿ ಅವ
ಹುಚ್ಚಳ ಹುಚ್ಚಳ
ಹಾ ಹುಚ್ಚ ಮಂಗ್ಯ.
ಹುಚ್ಚಳಿಯ, ಹುಚ್ಚ ಮಂಗ್ಯ ಅಲ್ಲೋ, ದಿಕ್ ಮಂಗ್ಯ.
ಹುಚ್ಚಳ.
ಏ ಹುಚ್ಚಪ್ಪ ಹುಚ್ಚ ಮಂಗ್ಯ.
ಹಾ, ಹುಚ್ಚಪ್ಪ ಹುಚ್ಚ ಮಂಗ್ಯ.
ಹಾ ಹಾ ಹಾ
ಹಾ
ಅವ ಅದಾನಲ್ರಿ, ಬರೀ ಹೋಗೋ ಹೊತ್ನ್ಯಾಗ ಛತ್ರಿ ಹಿಡ್ಕೊಂಡ್ ಹೊಕ್ಕನ್ರಿ.
ಹಾ ಏನ?
ಏ ಹಂಗಲ್ಲು, ಇಲ್ಲಿಂದ ಹೋಗೋತ್ನ್ಯಾಗ ಹಿಂಗ ಛತ್ರಿ ಹಿಂಗ್ ಹಿಡ್ದಿರ್ತಾನ, ಆದ್ರ ಅದೇನೋ ಉಲ್ಟಾ ಆಗಿರ್ತೈತಿ.
ಹಾ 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 ಹಿಂಗ ಉಲ್ಟಾ.
ಹಾ ಹಿಂಗ್ ಉಲ್ಟಾ ಆಗಿರ್ತೈತಿ. ಇಲ್ಲಿ ಕೇಳ್ರಿ, ಇಲ್ಲಿ
ಹಾ ಹಾ
ಅಲ್ಲೇ ಬಸ್ ಸ್ಟ್ಯಾಂಡಿಗೆ ಹೋದ್ಗಳು ಬಸ್ ಹತ್ತಿಸ್ಬೇಕಿಲ್ರಿ.
ಮತ್ತೇನ್ ಹಚ್ಚಿ ನಾವು?
ಏ ಹೇಳು ಮಟಾರ ಕೇಳ್ರಿ.
ಹಾ
ಅಲ್ಲಿ ಹೊಕ್ಕನ್ರಿ, ಬಸ್ ಸ್ಟ್ಯಾಂಡ್ ಹೊಂತಿಲ್ಲ. ಹಾ ಇಲ್ಲ ತಗೋ, ನಾ ಹೊಕ್ಕೇನಿ, ನಮ್ಮ ಮಾವನ್ ಕಡೆ ಹೋಗಿ ನಾ ಸೀಪ್ತೀನಿ ಅಂತನ್ರಿ.
ಹಾ ಏನ
ಅದೇನೋ ಬಾಯಾಗ ಇಟ್ಕೋತಾರತ್ತ.
ಇಲ್ಲ ನೋಡ್ರಿ ಲಾಲಿಪಾಪ.
ಲಾಲಿಪಾಪ?
ಹಾ
ಗೌಡ್ರೆ, ಇನ್ನೊಂದ್ ಏನಪ್ಪಾ ಅಂದ್ರೆ, ನಿಮ್ ಮಗಳಿಗೆ ಮಾಡಾಕ್ ನಮ್ಮನ್ನ ಇಟ್ಕೊಂಡ್ಬಿಡ್ರಿ.
ಹಾ ಹ್ಮ್ ಇಟ್ಕೊಂತ ಇಟ್ಕೊಂತಾನೆ
ಇಬ್ರು.
ಇಬ್ರು
ಆದ್ರ ನಾವ್ ಚಲೋ ತಂಗ ಮಾಡ್ತೇವ್ರಿ.
ಹಾ
ಇವ್ರ ತೆಳಗೈತ್ಲಿ ಯಪ್ಪ ಅದ
ನೀವ್ ಏನ್ ತಿಳ್ಕೊಳಕತ್ತೀರಿ?
ನನ್ನ ಮಗ.
ನಿಮ್ ಮಗಳಲ್ರಿ, ಅವ್ರ ಸೇವಾ ಚಲೋ ತಂಗ ಮಾಡ್ತೇವ ನೀವು.
ಹಾ ಶಿವ ಮಾಡ್ತೀರಿ, ಮಾಡ್ ಮಾಡ್ ಮಾಡ್.
ಆಯ್ತು ನೀವು.
ಆಯ್ತ್ರಿ, ಆ ಹುಚ್ಚ ಮಂಗ್ಯಾಗ ಸರಿಸಿ ಕ್ಯಾಸ ನಮ್ನ ಕೆಲ್ಸಕ್ಕೆ ಇಟ್ಕೊಂಡ್ಬಿಡ್ರಿ.
ಇಲ್ಲ ಲೇಪ, ಅದ ನನ್ನ ಹೆಂಡತಿ ತಮ್ಮ ಅದ.
ನಿಮ್ ಹೆಂಡತಿಯರ ಎಲ್ಲದಲ್ರಿ ನೋಡಿ,
ಓ ಸತ್ತು ಸ್ವರ್ಗಕ್ಕೆ ಹೋಗೈತು ಯಪ್ಪ.
ಅಯ್ಯೋ ಹೋದವ್ರಂದ ಕಾಜಿ ಮಾಡೋರ್ತಿ ಏನಿದು ಇಂದವ್ರು
ತ್ರಾಸ ಆತ್ರಿ.
ಬಾಳ್ ನನಗೂ ತ್ರಾಸ ತರ ಅಂತಾರೆ.
ಮಾಡ್ಕೋತ
ನಾನು ಹೆಂಡತಿ ಸಮ ಸುದ್ದಿ ತಗ ಬಾಯಿ ಆಕಿ ನೆನಪ್ ತೆಗದ್ರ ನೋಡ.
ಹೋಗ್ಲಿ ಬಿಡ್ರಿ, ನಿಮ್ ಕೈಯಾಗ ನಿಮ್ ಹೆಂಡತಿ ಅದಾಳ ಅಂತ ತಿಳ್ಕೊಂಡ್ ಆ ನಮಗ್ ಕೆಲ್ಸ ಕೊಟ್ಟು ಬಿಡ್ರಿ.
ಅದ ಅದ ಕೊಡ್ತ ಕೊಡ್ತಾನೆ.
ನಾವು ಚಲೋ ತಂಗ ಮಾಡೇ ಹೋಕ್ಕೇವ್ರಿ
ಏನು
ಕೆಲ್ಸ
ಕೆಲ್ಸ ರೀಪ.
ಕೆಲ್ಸ ಮಾಡ್ತಿರ ಒಟ್ಟ ಒಟ್ ಚಲೋ ತಗ ಮಾಡ್ತಿರಲ್ಲ.
ಸ್ವಲ್ಪ ಫರಕ್ ಆಗೋದಿಲ್ಲ. ಬೇಕಾರ ಅವ್ರ ನೀವು ಕೇಳ್ರಿ, ಅವ್ರು ಚಲೋ ಹೊತ್ತಾಗಿ ಮಾಡತಾರ ಇಲ್ಲೋ ಕೆಲ್ಸ ಅಂತ ಅವ್ರು ಹೇಳ್ತಾರ ನಿಮ್ಗೆ.
ಕೇಳ್ತಾನೆ ಕೇಳ್ತಾನೆ.
ಆಯ್ತ್ರಿ ನೋಡ್ರಿ, ಸಂಜೆ ಮುಂದ್ ಬರ್ತೇವ್ರಿ.
ಹಾ ಹಾ ಬಾ ಬಾ ಹಾ
ಏ ಸಂಜೆ ಮುಂದೆ ಯಾಕೋ ಈಗ ಸ್ಟಾರ್ಟ್ ಮಾಡ್ಬಿಡಲ್ಲ ಬರೋದಕ್ಕ
ಮಂಗನಂತ ಕಾಲೇಜ್ಗಿಂತ ಬರ್ತಿರ್ತೀರ, ಅವಾಗ ಬೆನ್ ಹತ್ತಿ ಬರು
ಹಂಗತೇನ?
ಹಿಂಗ್ ಮಾಡ್ತೀರಿ.
ಬರ್ತೇವ್ರಿ.
ಹಾ ಬಾ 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 ಬಾ.
ಯಾಕ್ರು
ಹುಚ್ಚ ಮಂಗ್ಯ ಬಂದ ನೋಡ್ರಿ.
ಹುಚ್ಚ ಮಂಗ್ಯ ಬಂದಲ್ಲಿ
ಬಂದನ?
ಯಾ ಮಾವ, ನೀ ನನಗ ಬಾಳ ಮೋಸ ಮಾಡಿದೀನಿ. ನಿನ್ ಮೇಲೆ ಇನ್ ಮುಂದೆ ವಿಶ್ವಾಸ ಇಡ ಬೇಡ. ನಿನ್ ಲಾಲಿಪಾಪ್ ಹೋಗ್ಬಿಡ್ದಿ.
ಬಾರ ಅಯ್ಯ, ಅಯ್ಯ ಬಾರ.
ನೋಡ್ರಿ ಗೌಡ್ರ, ಇಟ್ಟು ಹೊಡ್ಕೊಳಕತ್ತೀರಿ ನಿಮ್ ಹಳೆ ಹಳೆ ತನ್ಕಿಸಿ ನೋಡ್ರಿ ಹೆಂಗ್ ಬಿಟ್ಟು ಹೊಂಟ.
ಹಾ ವಾ ಹೋಲ್ ಬಿಡೋಣ.
ಈಗ ಬಿಟ್ಟು ಹೊಂಟಾನ್ರಿ.
ಹಾ
ನಾ ಮದ್ವೆ ಆದ್ಮೇಲೆ ಏನ್ ಮಾಡ್ತಾನ ಅನ್ನೋದು ಏನ್ ಗೊತ್ತ್ರಿ?
ನೀವು ಗ್ಯಾರಂಟಿ ಹಾಕವಲ್ಪ ನನ್ನ ಹುಚ್ಚ ಅಂದು
ಅದಕ್ಕ ಅಕ್ಕಿನ ನಮ್ಮಿಬ್ಬರ ಮೇಲೆ ಬಿಟ್ಬಿಡ.
ನಾವ್ ಮಾಡಿ ಮುಗಿಸ್ಬಿಡ್ತೇವೆ.
ಮಾಡ್ತೀರ?
ಹಾ ಮಾಡ್ತೇವೆ.
ಏನ ಕೆಲ್ಸ
ಕೆಲ್ಸ ರೀಪ.
ವ್ಯವಸ್ಥಾ ಏ ಪದ್ಧತಿ
ಒಗಟ ಮಾಡ್ಬೇಕ. ಬಾಳ ಸುದ್ದ ಬೆಳ್ಸಿನ ಹುಡುಗಿ ನಮ್.
ಮುಂಜಾಲಾಗ ಎಣ್ಣೆ ಹಚ್ಚಿ
ಡೈಲಿ ಕರೆದ ಕೆದಕ್ಕೆ ತಲಿ
ಹಾ
ಮುಂಜಾಲ. ಹಾ
ಏರಿತೀವ್ ಏರಿತೀವ್ ಏರಿತೀವ್.
ಎರಿತೀರಿ?
ಹಾ,
ಹಾ ನಿನ್ನ ನಾವ್ ಹಿಂಗ ಹೊತ್ಕೊಂಡ್ ಅಡ್ಡಾಡ್ತೇವ್ ಹೇಳ.
ಹಾ ಹಾ ಹಾ
ಗಟಾರ್ ಬಂದ್ರ ಕೈ ಬಿಟ್ಟಿದ ಗೊತ್ತಾಗಿರ್ಬಾರ್ದು ನೋಡ್ ನಿಮಗ.
ಘಟನಾ ಬಂದ್ರ ಗೊತ್ತಾಗಿರ್ಬಾರ್ದು ನಾ ಒಗದಿದ್ದು.
ಏ ಇಲ್ಲ ಇಲ್ಲ, ಗಟಾರ್ ಬಂದ್ರ ದಾಟಿ ಹೋಗ್ತೀವಿ ನಾವು, ಕೈ ಬಿಟ್ಟಿದ್ ಗೊತ್ತಾಗಿರ್ಬಾರ್ದು.
ಹಾ ಗೊತ್ತಾಗಿರ್ಬಾರ್ದು ಯಾರಿಗೂ.
ಆಯ್ತು ರೀ, ಹಂಗ್ರ ಬರ್ತೇವ್ರಿ.
ಇಲ್ಲ ಇಲ್ಲ ಗೌಡ್ರ, ಒಟ್ಟ ನಮ್ಮಿಬ್ಬರು ಫಿಕ್ಸ್ ಇಟ್ಬಿಡ್ರಿ.
ಹಾ ಇಬ್ರು ಫಿಕ್ಸ್ ಒಗಾಟ್ ಮಾಡ್ಬೇಕಾ?
ಹಾ ಇಬ್ರು ಫಿಕ್ಸ್. ಹಾ ಹಾ
ಹಾ
ಬರ್ರಿ.
ಹಾ ಹೋಗ್ಬೇಡ ಹೋಗ್ಬೇಡ.
ಬರ್ತೀವ್ರಿ.
ಈಗ ಇನ್ನೊಂದ್ ಏನಂದ್ರೆ ಹೋಗಿ ನಿಮ್ ಮಗಳಿಗೆ ಕರ್ಕೊಂಡ್ ಬರ್ತೀವ್ರಿ.
ಹಾ ಹಾ ನೋಡಿ ಏನ್ ಮಾಡ್ತಿ ಮಾಡಿ.
ಇಲ್ಲೇ ಇಲ್ಲೇ ಇಬ್ರು ಈ ಕಡೆ ಒಂದ್ ಕಾಲ್ ಆ ಕಡೆ ಒಂದ್ ಕಾಲ್ ಹಾಕೊಂಡ್ ಕರ್ಕೊಂಡ್ ಬರ್ತೀವಿ.
ಹಾ
ಬೇಕಾದ್ರೆ ಅವಾಗ ನಿಮ್ಗೆ ವಿಶ್ವಾಸ ಬರ್ತೈತಿ ನಮ್ಮ ಮೇಲೆ.
ಹಾ ಹಾ ಛತ್ರಿ ತೊಗೊಂಡವ್ರು
ಇಲ್ಲೇ ನಿಂದ್ರಬೇಕು ನೀವು. ಏ ಛತ್ರಿ ಬ್ಯಾಡ್ರಿ, ಛತ್ರಿ ಬ್ಯಾಡ್ರಿ, ಹೊತ್ಕೊಂಡ್ ಕರ್ಕೊಂಡ್ ಬರ್ತೀವಿ.
ನೆಳ್ಳ ಬಿಸಿಲು ಬಾಳ ಐತಿ. ಬ್ಯಾಡ ಆತ ಆತಪ್ಪ.
ನನ್ ಮಾವ ಮೇಲೆ ಎಷ್ಟು ವಿಶ್ವಾಸ ಇಟ್ಟಿದ್ದೆ ನಾನು, ನನಗ ಮೋಸ ಮಾಡಿದ್ದ ಅವನು. ಕರೆಕ್ಟ್ ಬಾರಸ್ತೆ ಅಂತಡಿ ಅವ್ನ್ಗೆ. ಬಾರಸೋ ಮಟ ಅಂದ್ರೆ ಅವನಿಗೂ ಅಕ್ಕಲ್ ಬರಂಗಿಲ್ಲ. ಈಗ ನೋಡ್ಬಿಡ್ತೀನಿ.
ದೋಸ್ತ ಇಲ್ಲೇ ಕುಂತೀನಿ.
ಹುಚ್ಚ ಮಂಗ್ಯ, ಕರಿ ಮಂಗ್ಯ, ಏ ಏ ಇದ ನಿಮ್ ಮಾವನತ್ತಿದ್ದು.
ಬೀಕ ಮಂಗ್ಯ, ನಾಯಿ ಮಂಗ್ಯ, ನಾವ್ ಹೇಳಾಕತ್ತಿಲ್ಲ.
ಹಾ ಮಾವ ಅಲ್ಲ,
ಕುಡುಸಾಲ್ಯ ಬೈದ
ಎಬಡ ಹುಚ್ಚ ಎಲ್ಲಾ ನಿಮ್ ಮಾವ ಅನ್ನಕತ್ತಿದ್. ಏನು ಇಟ್ಟೆಲ್ಲಾ ತೊಳೆದಿ ಮಾಡಿ ಏನ್ ನಿಮ್ಮ ಮಾವ ಒಂದ ಕಡ್ತ್ನ್ಯಾಗ ನಿನಗ ಬಾಸ ಕಟ್ಟ ಒಂದ ಸಲ ಅಂದ್ ಎರಡನೇದ ಕರೀಲಿಲ್ಲ ನಿನಗವ.
ನೋಡ್ತಿ ಕರೆಕ್ಟ್ ಬಾರಸ್ತೆ ಅಂತಡಿ ಅವನು.
ಏನ್ ಬಾರಿಸ್ತಿ?
ಏನ್ ಬಾರಸ್ತಿ
ಇಟ್ಟು ದಿನ ನಿನ್ನ ತಗೊಂಡ ಕೆಲಸ ಮಸ್ತ್ ಬಾರ್ಸ್ಯಾನು ಟಪ್ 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 ಅಂತೇಳಿ.
ಮಗಳ ಕೊಡ್ತನ ಕೊಡ್ತನ ತಂದ್ ಕಿಸಿಂದ ಬಾರ್ಸ್ಯಾನು ಈ ಕೊತ್ತಿನ ಈ ಕಟ್ಟಿ ಮೇಲೆ.
ಇಲ್ಲ ನೋಡಿಲ್ಲ, ನಿಮ್ಮ ಮಾವ ನಿನ್ ಬಗ್ಗೆ ಬಾಳ್ ಕೆಟ್ಟ ಕೆಟ್ಟ ಮಾತಾಡ್ಯಾನ ಗೊತ್ತೇ?
ಏನ್ ಮಾತಾಡ?
ಏನ್ ಮಾತಾಡ್ಯಾನ ಹೇಳಿ ಕಿವಿ ಆಡ್ತಾನ.
ಅದೇನೈತಿ ಹುಚ್ಚ ಮಂಗ್ಯ ಬೇಪಾಲ.
ಅದೇನೈತಿ ತಿರ್ಬೋಕಿ ಹಂಗ ಅಡ್ಡಾಡ್ತೈತಿ ಅಂತಾನ,
ನೇಪಾಳದಾಗ ಒಂದ್ ಗೊರಿಲ್ಲಾ ಇರ್ತೈತ್ಲ, ಕರಿ ಕೂದ್ಲು ಜುಟ್ ಬಿಟ್ಟಿದ.
ಹಂಗ ತಿರ್ಕಾಂತಿ ಅಂತೀನಿ.
ಹ್ಮ್ ಹಿಂಗನಾಗ್ತಾನ ಅವನು.
ಹಾ ಹಿಂಗ ಅಂದಾನವ.
ಅದ್ ಹೋಗ್ಲಿ ದೋಸ್ತ.
ಅವ್ನು ಕರೆಕ್ಟ್ ಬಾರಸ್ತೇನೆ ತಡಿ, ಕರೆಕ್ಟ್ ಬಾರಸ್ತೀನಿ ಅವಂಗೆ.
ದೋಸ್ತ ನಾನು ಇನ್ನೊಂದ್ ಏನ್ ಹೇಳ್ಬೇಕಂದ್ರ ನಿನಗ ಏನ
ಹ್ಮ್ ಹ್ಮ್
ಹೇಳುನೆ.
ಏ ಹೇಳ ಹೇಳ, ನಾನ್ ಸ್ವಲ್ಪ ಒಂದಕ್ಕೆ ಹೋಗಿ ಬರ್ತೇನೆ.
ಏ ಏನ್ ಏನ್ ಕೇಳ?
ಏನಿಲ್ಲ, ನೀವ್ ಒಂದಕ್ಕೆ ಹೋಗ್ಬರು
ನಾ ಹೋಗಿ ಬರ್ತೇನೋ ಸ್ವಲ್ಪ. ಹೇಳ ಹೇಳ, ಏನ್ ಹೇಳ ಹೇಳ.
ದೋಸ್ತ.
ಹ್ಮ್ ಹ್ಮ್
ಅವ ಹೆಂಗಾರು ಹೋಗ್ಯಾನ, ನಿನಗ ಎರಡ್ ನೂರ್ ರೂಪಾಯಿ ಕೊಡ್ತೀನಿ.
ಹ್ಮ್
ಆ ಹುಡುಗಿ ನನ್ಗೆ ಹೆಂಗಾರ ಪಟಾಯಿಸ್ಕೊಳ್ಳೆ.
ನಾ ಸಣ್ಣ ಪಾಪು ಇದೀನಿ, ಎರಡ್ ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳತ್ತೀನಿ ನನಗೆ.
ಮತ್ತೆ ನಿಮ್ಮ ಮಾವನ್ ಕಡೆ ಎರಡ್ ರೂಪಾಯಿ ಸೀಪಾಕ್ ಹೊಕ್ಕಿ.
ಅದು ಪೇಪರ್ ಮಿಡ ತಗೋತೀನಿ ಓ ಮಾರ, ಪೇಪರ್ ಮಿಡ ತಿನ್ನಾಕ. ಒಂದ್ ಕೆಲಸ ಮಾಡ, ನೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್, ನಾನು ನಾನು ನಿನಗೆ ಪಟಾಸ್ ಕೊಡ್ತೀನಿ.
ಎಷ್ಟೇ?
ಇಪ್ಪತ್ತು ಸಾವಿರ ರೂಪಾಯಿ.
ಇಪ್ಪತ್ ಸಾವಿರ ಹೋಗಲೇ.
ಹಾ
ಅವಾಗ ಇಪ್ಪತ್ ಸಾವಿರ ರೂಪಾಯಿ ನಾನ ಹೋಗಟ್ನಿ ಅಂದ್ರ ಆಕಿ ನನ್ ಕಡೆನೆ ಬರ್ತಾಳೆ.
ಮತ್ತ್ ಹೋಗ್ ಮಾಡ್ಕೋ ಹೋಗ.
ಆಗಿದ್ದಾತ್ ದೋಸ್ತೆ, ಇಪ್ಪತ್ ಸಾವಿರ ರೂಪಾಯಿ ಕೊಡ್ತೀನಿ ನಿನಗ.
ಹ್ಮ್
ಹೆಂಗಾರ ಮಾಡಿ ನನಗ ಪಟಾಯಿಸ್ಕೊಡ್ಬೇಕು ನೋಡು.
ಹಾ ಆಯ್ತು, ನೀವು ಬಿಲ್ ಯಾವಾಗ ಕೊಡ್ತೀನಿ?
ಮತ್ ನಂಗೂ ಜೋರ್ ಒಂದು ಒಂದಕ್ ಬಂದವ
ಏನಪ್ಪ ಹೇಳ್ದಿ? ಹೋಗ್ಬಾ ಹೋಗ್ಬಾ. ಏ ಅವ ಏನಂದೇನ?
ಹ್ಮ್ ಏನಂದಿಲ್ಲ ಅವನು, ಏನಂದಿಲ್ಲ.
ಏ ಒಂದ್ ಕೆಲಸ ಮಾಡ್ಲಾ, ಮನಗಂಡ ಅದಾಳ ಲೋಕಿ, ನಿನಗನ್ಕರ ಸಿಗ್ಲಿಲ್ಲ.
ಹ್ಮ್ ಹ್ಮ್ ಹೇಳ. ಯಾರ ಯಾರ?
ಏ ಅದ ನಿಮ್ ಕರಿ ಮಾವನ ಮಗಳು, ಒಂದ್ ಸ್ವಲ್ಪ ನನ್ ಜೋಡಿ ಸೆಟ್ ಮಾಡಿ ಬಿಡ್ಲಾ, ಯಾಕೋ ಭಾರಿ ಅನ್ಸಲ್ಲ ನನಗ್ ಒಟ್ಟ.
ಹಾ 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 ನನಗೇನು ಫಾಯ್ದಾ ಅದ್ರಾಗ?
ಫೈದಾ ಫೈದಾ ಅಂದ್ರ ಏನ್ ಬೇಕು ನಿನಗ?
ಹಾ ನನಗ ಒಂದ್ ಫೋನ್ ಬೇಕು, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ನಿ, ನಾನು ನಿನಗ ಅದು ಸೆಟ್ ಮಾಡ್ಕೊಡ್ತೇನೆ.
ಫೋನ?
ಹಾ ಇಪ್ಪತ್ತು ಸಾವಿರ ರೂಪಾಯಿ ಕೊಡು, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ನಿ.
ಏ ಇಪ್ಪತ್ ಸಾವಿರ ಎರಡ್ ರೂಪಾಯಿಗೋಸ್ಕರ ಲಾಲಿಪಾಪ ಜ್ವಾಲ ಸೋರಿಸ್ತಿತ್ತಿ ಅವನ್ ಮನ್ಯಾಗ, ನಿಂಗೆ ಇಪ್ಪತ್ ಸಾವಿರ ಫೋನ್ ಬೇಕೇನ?
ಅದ ಪೇಪರ್ ಮಿಡ್ ಹಾಕ್ತೀನಿ, ತಗೋತೀನಿ ನಾನು.
ಆ ಅಷ್ಟೇನ ಆಗುದಿಲ್ಪ.
ಆಗಲ್ಲ ಹೋಗ್, ನೀ ಮಾಡ್ಕೋ ಹೋಗ್. ನೀನ್
ಏನ್ ಮಾಡ್ರ ಹದ ಇತ್ತಂದ್ರ ನಾಯಿಗೂ ಕಾಲ್ ಬೀಳ್ಬೇಕು. ಹೋಲ್ ಬಿಡ.
ನೀ ನೀ ದುಡ್ಡು ಕೊಡು, ಇಪ್ಪತ್ತು ಸಾವಿರ ರೂಪಾಯಿ ಕೊಡು, ನಾ ಸೆಟ್ ಮಾಡು.
ಈ ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ, ಇವ ಇವ ಸಂಜೆ ಮುಂದ್ ಪಕ್ಕ ಕೊಡ್ತಾನ.
ಯಾವ ಕೊಡ್ತೀವಿ ಯಾವ ಕೊಡ್ತೀನಿ? ಆಯ್ತು ಆಯ್ತು, ಹೊಂದಿಸ್ಕೊಡ್ತೀನಿ, ಹೊಂದಿಸ್ ಪಕ್ಕ ಪಕ್ಕ ಪಕ್ಕ.
ಆದ್ರ ನೀ ಹೊಂದಿಸ್ಕೊಡ್ತೀಯ ಪಕ್ಕ? ಸರಿ ಬಾಯ್.
ಹಾಂ ಆಯ್ತು ಆಯ್ತು. ಕರೆಕ್ಟ್ ಬಾರಸ್ತೇನೆ ತಡಿ ಅವನು.
ದೋಸ್ತ. ಬಂದಿಲ್ಲ ಯಾಕೆ? ಏ ಇವೆಲ್ಲೋದ?
ಹಾ ಯಾರ ಎಲ್ಲಿ ಹೋದಪ್ಪ ಅವನು?
ಏ ಬಾಲೇ
ಏ ಬನ್ನಿ ಬನ್ನಿ.
ದೋಸ್ತ, ಹೆಂಗಾರ ಮಾಡಿ ಇಲ್ಲೇ ದೋಸ್ತ.
ಹಾ
ಒಂದಿಟ ಅತ್ತಾಗ ಹೋಗ್ಲಿ, ಒಂದಿಟ ಮಾತಾಡೋದು ದೋಸ್ತ. ಇದ ಇಪ್ಪತ್ ಸಾವಿರ ರೂಪಾಯಿ ನೀನೇ ಇಟ್ಟುಕೋ. ನೀನು ನನಗ್ ಹೆಂಗಾರ ಮಾಡಿ ಸೆಟ್ಟಿಂಗ್ ಮಾಡ್ಕೊಡು.
ಹ್ಮ್ ಮಾಡ್ತೀನಿ, ಯಾರು ಹೇಳ್ಬೇಡ.
ಯಾರಿಗೆ ಹೇಳುದಿಲ್ಲ, ನೀನು ಹೇಳಬೇಡ. ಏನ
ಆಯ್ತು ಆಯ್ತು ಆಯ್ತು, ಹೋಗೋಣ ಈಗ. ನೀ ನಾಳೆ ಬೆಟ್ಟಾಗ ನಾನು
ಏ ಏನಾತು? ಏನ ಹೌದನ?
ಏನಿಲ್ಲ ಏನಿಲ್ಲ, ಹಂಗ ಪರ್ಸನಲ್.
ಅಲ್ಲ ಹಂಗಲ್ಲ, ತಗೊಂಡ್ಬಿಡಕ ಯಾರಿಗೂ ಹೇಳಕ್ ಹೋಗ್ಬೇಡ.
ಹ್ಮ್ ಆಯ್ತು ಆಯ್ತು
ಆ ಬಡ್ಡೆ ಮಗನ ಮೊದ್ಲ ಹೇಳಕ್ ಹೋಗ್ಬೇಡ, ಬಾಳ್ ಬಲ್ಬಾದ ನಾವು. ಯಾವ ಟೈಮ್ದಾಗ ಮೋಸ ಮಾಡ್ತಾನ ಹೇಳಕ್ ಬರುದಿಲ್ಲ ನಾವು.
ಆಯ್ತು ಆಯ್ತು ಯಾರು ಆಯ್ತು ನಾನು
ಏನೇನು
ಏನಿಲ್ಲೋ, ನೀ ಎಲ್ಲಿ ಹೋಗಿದ್ದಿ?
ಮೋಸ ಗೀಸ ಏನ ಅಂದಿ?
ಮೋಸ ಅಲ್ಲೇ ಇವ್ರ ಮಾವ ಮಾಡಿದ್ದಿಲ್ಲೋ.
ಅಯ್ಯೋ ದೋಸ್ತ, ಹುಡುಗಿ ಬಂದ್ಲ ಹೆಂಗ? ಅಣ್ಣ ನೀ ಸೆಟ್ಟಿಂಗ್ ಮಾಡ,
ಹ್ಮ್
ಸರಿ ನೀ ಆಮೇಲೆ ಮಾಡಕ್.
ನಮ್ಮಿಬ್ಬರದು ಬಾರಲ್ಲೇ ಮಂಗ್ಯ, ನೀವು ಹೋಗಿ ಮಾಡ್ತಾನೆಲ್ಲ.
ಹೌದನ?
ಹ್ಮ್
ಮಾಡಕ್ಕ.
ಬೆಳಗ್ಗೂ ಲೇಟ್ ಆಗ್ಬಿಟ್ಟು ಬಂದ, ನೀವು ಲೇಟ್ ಆಗಿ ಬಂದ. ನಮ್ಮಪ್ಪ ಎಂತ ಅವ್ನ್ ಜೋಡ್ ಮಾಡ್ಯಾನ ನಂಗ್.
ನಾ ಬಂದೆ.
ಎಲ್ಲಿ ಹೋಗಿದ್ದಿ? ಬಂದ್ ಕಾಯು ಬಿಟ್ಟೆ.
ಎಲ್ಲಿ ಹೋಗಿದೆ? ನಿನ್ ಸಂಬಂಧ ಹೋಗಿದ್ದೆ ನಾ.
ಎಲ್ಲಿ ಹೋಗಿದ್ದಿ ನನ್ ಸಂಬಂಧನ?
ನಿನಗೆ ಫೋನ್ ಬೇಕೈತಲ್ಲ, ಐಫೈ ಫೋನ್, ಐಫೈ ಫೋನ್ ಬೇಕೈತಲ್ಲ ನಿನಗೆ?
ಬೇಕಾಗಿತ್ತ. ಹಾ
ಐಫೈ ಫೋನ್ ನಿನಗೆ ಕೊಡಿಸ್ತೇನೆ ಅಂತ ನಾನು ಪ್ಲಾನ್ ಹಾಕಿ ನಿನಗೆ ಹೇಳ್ತೇನೆ. ಕುಂದ್ರ ಇಲ್ಲಿ, ಹೇಳ್ತೇನೆ ನಿನಗೆ. ಹಾ.
ಅದ್ರ ಒಂದ್ ಕಂಡೀಷನ್ ಐತಿ.
ಹೇಳ.
ನಿನಗ ಐಫೋನ್ ಐಫೈ ಫೋನ್ ಬೇಕಲ್ಲ, ಐಫೈ ಫೋನ್ ಕೊಡಿಸ್ತೀನಿ ನಿನಗೆ.
ಹಾ ಹಾ
ದುಡ್ಡು ಇದೆ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ದುಡ್ಡು ನೋಡಿದ್ದೆ ದುಡ್ಡು.
ಹೌದು, ಎಲ್ಲಿಂದ ತಗೊಂಬಂದಿ
ಹಾ, ನಿನಗ ಐಫೋನ್ ಕೊಡಿಸ್ತೀನಿ, ನಾ ಹೇಳ್ತೀನಿ. ಅದ್ರ ಒಂದ್ ಕಂಡೀಷನ್, ನೀ ನೀ ನನ್ ಜೊತೆ ಮದ್ವೆ ಆಗ್ಬೇಕು ನೋಡಿ.
ಹೇಳ. ನಂಗ್ ಕರೇನೋ ಐಫೋನ್ ಕೊಡಿಸ್ತಿಲ್ ಮತ್ತ?
ಹಾ, ಕರೆನ ಕರೆನ ಕೊಡಿಸ್ತೀನಿ, ಕರೆನ ಕೊಡಿಸ್ತೀನಿ.
ಹಂಗಾದ್ರ ನಾನ್ ನಿಂಗ್ ಮದ್ವೆ ಆಗ್ತೇನೆ
ಹಾ, ಆಯ್ತ್ ಆಯ್ತ್ ಆಯ್ತು. ನಿನಗೆ ಫೋನ್ ಕೊಡ, ಸಂಜಿಗ್ ತಗೊಂಡ್ ಹೋಗ್ತೀನಿ ನಿನಗೆ ಅಂಗಡಿಗೆ.
ಕರೇನು? ಹ್ಮ್ ಹ್ಮ್ ನಡಿ, ಈಗ ಮನಿಗ್ ಹೋಗೋಣ, ಟೈಮ್ ಆಗೈತ್ ಮನ್ ನಮ್ಮಪ್ಪ ಬೈತಾನ.
ಹಾ ಆಯ್ತು, ಮನಿಗೆ ಹೋಗೋಣ ನಡಿ ಬಾ. ಹಾ ಆಯ್ತು.
ಹ್ಮ್.
ಕುಂಡಿಸೆ ತಗದಲ್ಲ ಅವ.
ಅಲ್ಲಿ ನೀ ಅವಂಗ ಏನಾರ ರೊಕ್ಕ ಕೊಟ್ಟಿದ್ದೇನು?
ಇಪ್ಪತ್ ಸಾವಿರ ಕೊಟ್ಟಿನ ಸೆಟಲ್ಮೆಂಟ್ ಮಾಡಕ. ನಿನಗೇನಾತು?
ನಾನು ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟಲ್ಲಿ ಸೆಟಲ್ಮೆಂಟ್ ಮಾಡಕ್ಕೆ.
ಅವ್ನು ಇಬ್ಬರು ಕುಣ್ಸ ಕುಣ್ಸಿದವ.
ಚಲೋ ತಂಗ ಬಾರಿಸಿ ಹೋದ್ ನಾವ.
ಹುಚ್ಚಪ್ಪ ತಾವ, ಹುಚ್ಚಪ್ಪ ಏನೋ ನಮ್ಮನ್ನ ಹುಚ್ಚ ಮಾಡಿದವ.
ಅವ ಹುಚ್ಚಪ್ಪ ಅಲ್ಲ, ನಮ್ಮನ್ನ ಹುಚ್ಚ ಹಿಡ್ದವ.
ಅವ್ರು ನಿಡ್ಸಾನ ಅಲ್ಲ, ಹಿಡಿಸಿದವ.
ಏನ್ ಮಾಡಪ್ಪ ನೋಡಿಲ್ಲ, ನೈಂಟಿ ನೈನ್ ಆಗಿದ್ದು ಹಂಡ್ರೆಡ್ ಫೇಲ್.
ಯೋ ಕರ್ಮ.
ನಡಿ ಹೋಗುನ್ ಬೇಡ.
ಅದ ಮಳ್ಳ ಇಬ್ಬರು ನಡು ಹಂಡ್ರೆಡ್ ಫೇಲ್ ಆತ ಅಂದ್ರೆ ninety five point ninety nine point nine ಬರ್ತದೆ.
ಮತ್ ನನಗ ಹೋಗಿರ್ತಾನ. ಕಿಶಿಂದ. ಹಾಯ್ ಫ್ರೆಂಡ್ಸ್, ನಿಮ್ಗೆ ಇದು ವಿಡಿಯೋ ಯಾವ ತರ ಅನ್ಸೈತಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಾವು ಇದು ವಿಡಿಯೋದಾಗ ಏನೋ ಪ್ರಾಬ್ಲಮ್ ಆತ, ಏನೋ ತಪ್ಪು ತಡಿ ಮಾಡಿರ್ತೇವೆ, ಅದನ್ನ ನಾವು ಮುಂದಿನ ವಿಡಿಯೋದಾಗ ತಿದ್ಕೋತೇವಿ. ಹಾಗೂ ನಮ್ಗೆ Dharwad Shekya ಸಬ್ಸ್ಕ್ರೈಬ್ ಆಗಿ, ಬಾಜುಕ್ ಬೆಲ್ ಬಟನ್ ಇರ್ತೈತೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಎರಡು ದೇಹ ಒಂದೇ ಚಡ್ಡಿ ಚಾನಲ್ ಹೋಗಿ ಆ, ಏನ್ರಿ ಅದು ಹಾ ಧಾರವಾಡ ಹುಚ್ಚಪ್ಪ ಮಾಡೇವಿ.
ಧಾರವಾಡ ಹುಚ್ಚಪ್ಪ ಮಾಡೇವು.
ಆದ್ರ ಒಂದ್ ವಿಡಿಯೋದಾಗ ಇವತ್ತು ಇಟ್ಟಿದ್ ವಿಡಿಯೋದಾಗ ಒಂದ್ ಚಾನಲ್ ವಿಡಿಯೋ ಬಂದೈತಿ, ಅದ್ರಾಗ ಧಾರವಾಡ ಹುಚ್ಚಪ್ಪ ಎಂಟ್ರಿ ಆಗೈತ್ ನೋಡ್ರಿ. ಹಾಗೂ ಇದ್ರಾಗ ಎಂಟ್ರಿ ಆಗ್ಯಾರ. ಹಾಗೂ ನಾಳೆ ಒಂದ್ ವಿಡಿಯೋ ಬರ್ತೈತಿ, ಅದ್ರಾಗೂ ಬರ್ತಾರ ನೋಡ್ರಿ. ಇದೇ ತರ ನಮ್ಗ್ ಸಪೋರ್ಟ್ ಮಾಡ್ಕೊಂತೀರಿ. ಬಾಯ್.
ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋ ಇಷ್ಟ ಆದಂದ್ರೆ ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ,
ಆಮೇಲೆ ಇಂಪಾರ್ಟೆಂಟ್ ಅಂದ್ರೆ ನಿಮ್ ಕಮೆಂಟ್ ಬರ್ಬೇಕು.
ಬೆಲ್ ಐಕಾನ್ ಗಂಟೆ ಜೋರ್ಲೆ ಹೊಡ್ರಿ.
ಕಮೆಂಟ್ ಬಂದಿಲ್ಲ ಅಂದ್ರೆ ನಮಗ್ ಏನು ಗೊತ್ತಾಗಂಗಿಲ್ಲ ಈ ವಿಡಿಯೋನಾಗ ಏನಾಗೈತೆ ಅಂತ. ಸೊ ಪ್ಲೀಸ್ ನೀವು ಕಮೆಂಟ್ ಮಾಡುವ ಟ್ರೈ ಮಾಡ್ರಿ ಪ್ಲೀಸ್.
Okay, bye.
ಎರಡು.